ದರ್ಶನ್ ನ್ಯಾಯಾಂಗ ಬಂಧನ ಇಂದು ಅಂತ್ಯವಾಗಲಿದ್ದು, ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ಎಲ್ಲ ಆರೋಪಿಗಳು ಕೋರ್ಟ್ಗೆ ಹಾಜರಾಗಲಿದ್ದಾರೆ. ಅತ್ತ ಮೀಟೂ ಕೇಸ್ ತಡೆಗಾಗಿ ನಡೆದ ಮೀಟಿಂಗ್ನಲ್ಲಿ ವಾಗ್ವಾದವೇ ನಡೆದು ಹೋಗಿದೆ. ಈ ಸುದ್ದಿಗಳನ್ನ ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ದರ್ಶನ್ ಸೇರಿದಂತೆ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಜೈಲು ಸೇರಿರೋ ಹದಿನೇಳು ಆರೋಪಿಗಳ ನ್ಯಾಯಾಂಗ ಬಂಧನ ಅವಧಿ ಇಂದು ಅಂತ್ಯವಾಗ್ತಿದೆ. ಹೀಗಾಗಿ ಇಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ಎಲ್ಲ ಆರೋಪಿಗಳು ಕೋರ್ಟ್ಗೆ ಹಾಜರಾಗಲಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ರೂ ದರ್ಶನ್ ಮಾತ್ರ ಇದುವರೆಗೂ ಜಾಮೀನು ಅರ್ಜಿ ಸಲ್ಲಿಸಿಲ್ಲ. ಹೀಗಾಗಿ ಇಂದು ಸಲ್ಲಿಸ್ತಾರ ಅನ್ನೋ ಕುತೂಹಲವಿದೆ. ಇದರ ನಡುವೆ ಬೆಂಗಳೂರು ವಕೀಲರು ಬಳ್ಳಾರಿ ಜೈಲಿನಲ್ಲಿರೋ ದರ್ಶನ್ಗೆ ಲೆಟರ್ ಕಳುಹಿಸಿದ್ದು ನಿನ್ನೆ ಸಂಜೆ ಕೊರಿಯರ್ ಮೂಲಕ ಬಂದಿದೆ. ಅದು ಬೇಲ್ ಸಂಬಂಧಿತ ಪತ್ರಗಳು ಎನ್ನಲಾಗ್ತಿದೆ. ಬಳ್ಳಾರಿ ಜೈಲು ಸೇರಿ ಎರಡು ವಾರವಾದ್ರೂ ನನ್ನನ್ನ ನೋಡಲು ಅಮ್ಮ ಬರ್ಲಿಲ್ಲ ಅಂತ ಕಾದು ಕುಳಿತಿರೋ ದರ್ಶನ್ ತಾಯಿ ಯಾವಾಗ ಬರ್ತಾರೆ ಅಂತ ಕಾದು ಕುಳಿತಿದ್ದಾರೆ. ಕಳೆದ ವಾರವೇ ದರ್ಶನ್ ತಾಯಿ ಮೀನಾ ತೂಗುದೀಪ್ ಬಳ್ಳಾರಿಗೆ ಹೋಗಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ಹೋಗಿರ್ಲಿಲ್ಲ. ಹೀಗಾಗಿ ಈ ವಾರವಾದ್ರೂ ಬರ್ತಾರಾ ಅಂತ ಅಮ್ಮನನ್ನೇ ಎದುರು ನೋಡ್ತಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಮೀಟೂ ಕೇಸ್ಗಳ ತಡೆಗಾಗಿ ಕೇರಳದ ಹೇಮಾ ಕಮಿಟಿ ರೀತಿ ಸಮಿತಿ ರಚಿಸಬೇಕೆಂಬ ಕೂಗು ಎದ್ದಿದೆ. ಈ ಸಂಬಂಧ ಫಿಲ್ಮ್ ಚೇಂಬರ್ನಲ್ಲಿ ನಿನ್ನೆ ಸಭೆ ನಡೆಯಿತು. ನಟ ನಟಿಯರು, ನಿರ್ಮಾಪಕರ ಜೊತೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭಾಗಿಯಾಗಿದ್ರು. ಆದ್ರೆ ಹೇಮಾ ಕಮಿಟಿ ಮಾದರಿ ಸಮಿತಿ ರಚನೆ ವಿಷಯವಾಗಿ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ ಹಾಗೂ ಮಹಿಳಾ ಆಯೋಗದ ನಡುವೆ ವಾಗ್ವಾದ ನಡೆಯಿತು. ನಿನ್ನೆ ನಡೆದ ಫಿಲ್ಮ್ ಚೇಂಬರ್ ಸಭೆಯಲ್ಲಿ ಫೈರ್ ಸಂಸ್ಥೆ ಮೂಲಕ ಆಗಮಿಸಿರುವ ನಟಿಯರ ಮಾತನ್ನ ನಿರ್ಮಾಪಕರು ಹತ್ತಿಕ್ಕಿದ್ರು. ಹೇಮಾ ಕಮಿಟಿ ರಚನೆ ಆದ್ರೆ ಇಂಡಸ್ಟ್ರಿಗೆ ಕಪ್ಪು ಚುಕ್ಕಿ ಅಂತ ನಿರ್ಮಾಪಕರು ವಿರೋಧಿಸಿದ್ರು. ಕಮಿಟಿ ರಚನೆ ಆದ್ರೆ ನಾಯಕಿಯರನ್ನ ಹಾಕೊಂಡು ಸಿನಿಮಾ ಮಾಡಲ್ಲ ಅಂತ ನಿರ್ಮಾಪಕರು ಬ್ಲಾಕ್ ಮೇಲ್ ಮಾಡಿದ್ರು. ಫೈರ್ ಮೂಲಕ ಕಮಿಟಿ ಅಂಗೀಕಾರಕ್ಕೆ ಬರಬಾರದು ಅನ್ನೋ ಹಠವನ್ನ ನಿರ್ಮಾಪಕರು ಹೇಳಿದ್ರು. ಕೊನೆಗೆ ಸಭೆಯಲ್ಲಿ ಯಾವುದೇ ತೀರ್ಮಾನಕ್ಕೆ ಅಂಗೀಕಾರ ಸಿಗಲಿಲ್ಲ. ಕೇರಳ ಮಾದರಿ ಕಮಿಟಿ ಬೇಡ ಅಂತ ಸಾರಾ ಗೋವಿಂದು ಹೇಳಿದ್ರೆ ಕಮಿಟಿಯಿಂದ ವ್ಯಾಪಾರಕ್ಕೆ ತೊಂದರೆ ಅಂತ ರಾಕ್ ಲೈನ್ ವೆಂಕಟೇಶ್ ಹೇಳಿದ್ರು. ಇನ್ನು ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಮಾತನಾಡಿ ಪಾಶ್ ಕಮಿಟಿ ಮಾಡಲೇಬೇಕು ಅಂತ ಪಟ್ಟು ಹಿಡಿದ್ರು.
ನಮಗೆ ಕಮಿಟಿ ಅನ್ನೋದೊಂದು ಬೇಡ. ಯಾಕೆ ಅಂತ ಹೇಳಿದ್ರೆ ಈಗಲೇ ಸೊರಗೋಗಿದೆ, ಕನ್ನಡ ಇಂಡಸ್ಟ್ರಿ ಸೊರಗೋಗಿದೆ, ಉದ್ಧಾರ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡೋಣ.
ಕಮಿಟಿ ಮಾಡೋದ್ರಿಂದ ನಮ್ಗೇನು ತೊಂದರೆ ಇಲ್ಲ. ಕಮಿಟಿ ಮಾಡದೆ ಈ ತರ ಒಂದು ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಆಗ್ಬೋದು. ಸಣ್ಣ ಪುಟ್ಟ ನಿರ್ಮಾಪಕರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ.
ಪಾಶ್ ಕಮಿಟಿ ಮಾಡ್ಲೇಬೇಕು, ಯಾರು ಮಾಡಲ್ಲ ಅಂತ ಹೇಳಕ್ಕೆ ಇಲ್ಲ. ಅದು ಗೆಜೆಟ್ ನೋಟಿಫಿಕೇಶನ್ ಇದೆ.